ಭಾರ್ಗವಿ LLB ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ. ಸಂಚಿಕೆ ಶುರುವಿನಲ್ಲಿ ರುದ್ರ ಮಾತ್ರ ಭಾರ್ಗವಿನ ನೋಡಿಕೊಂಡು ತುಂಬಾನೇ ಶಾಕಿಂದ ಮಾತಾಡ್ತಾ ಇರ್ತಾರೆ. ಕಾಲ ಯಾವತ್ತಿದ್ರೂ ಕೂಡ ಒಂದೇ ಥರ ಇರಲ್ಲ, ಶಾಂತವಾಗಿದ್ದರೂ ರೌದ್ರ ರೂಪನ ತಾಳಲೇಬೇಕು. ನಾವಿವಾಗ ಇವಳ ಮುಖಕ್ಕೆ ಮೆತ್ತಿರೋದು ಮಸಿ ಅಂತ ಅನ್ಕೊಂಡಿದ್ದೀವಿ, ಮಸಿ ಮಾತ್ರ ಕಾಳಿಯ ಸಂಕೇತ ಅನ್ನೋದನ್ನ ನಾವು ಮರ್ತು ಬಿಟ್ಟಿದ್ದೀವಿ. ಕಾಳಿ ಒಂದ್ ವೇಳೆ ಏನಾದ್ರೂ ಉಗ್ರ ರೂಪ ತಾಳಿದಳಂತಂದ್ರೆ ಅವ್ರ ಮುಂದೆ ಯಾರನ್ನೂ ಕೂಡ ನಿಲ್ಲಕ್ಕೇನೆ ಆಗಲ್ಲ ಅಂತ ರುದ್ರ ಮಾತಾಡ್ತಾ ಇರ್ಬೇಕಾದ್ರೆ, ಅಕ್ಕ ಇವಳಿಗೇನಾಗಿದೆ, ರುದ್ರಕ್ಕ ಇವತ್ತು ಏನೇನೋ ಮಾತಾಡ್ತಿದ್ರಲ್ಲ, ಒಳ್ಳೆ ದೇವಿನ ನೋಡ್ದಂಗೆ ಮಾತಾಡ್ತಾ ಇದ್ದಾರಲ್ಲ ಅಂತ ಸಾಕ್ಷಿ ಹೇಳ್ತಿರ್ಬೇಕಾದ್ರೆ, ದೇವಿನೂ ಇಲ್ಲ ದೆವ್ವನೂ ಇಲ್ಲ, ಅವಳನ್ನ ಹೇಗೆ ಅವಮಾನ ಮಾಡಿಬಿಟ್ಟು ಇಲ್ಲಿಂದ ಒದ್ದು ಓಡಿಸ್ತೀನಿ ಅಂತ ನೋಡ್ತಾ ಇರು, ಅವಳನ್ನ ಮಾತ್ರ ಯಾವುದೇ ಕಾರಣಕ್ಕೂ ನಾನು ಈ ಮನೆ ಒಳಗಡೆ ಸೇರಿಸ್ಕೊಳ್ಳೋದೇ ಇಲ್ಲ, ನನ್ನ ಹೆಸರು ನೋಡ್ತಾ ಇರು ನಿರ್ಮಲ ಪಾಟೀಲೇ ಅಲ್ಲ ಅಂತ ಈ ಕಡೆ ನಿರ್ಮಲ ಕೋಪ ಮಾಡ್ಕೊತಾರೆ. ಭಾರ್ಗವಿ ಮಳೆ ಬರ್ತಾ ಇದೆ, ಅರ್ಜುನ್ ಏನಪ್ಪ ನೋಡ್ತಾ ಇದೆಯಾ, ಅವಳನ್ನ ಕರ್ಕೊಂಡು ಮನೆ ಒಳಗಡೆ ಬಾರಪ್ಪ ಅಂತ ಶಕುಂತಲೆ ಹೇಳಿದ ತಕ್ಷಣ, ಅತ್ತೆ ಸಾಕತೆ, ಯಾವುದೇ ಕಾರಣಕ್ಕೂ ಅವಳು ಮಾಡಿರುವ ಅವಂತ್ರನೇ ಸಾಕು, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಅವಳು ಈ ಮನೆಯಲ್ಲಿ ಇರಲೇಬಾರ್ದು. JP ಎಷ್ಟು ವರ್ಷದಿಂದ ಈ ಮನೆ ಈ ಸೊಸೈಟಿಯಲ್ಲಿ ಒಂದು ಘನತೆ ಗೌರವ ಅಂತ ಇದೆ, ಅದನ್ನು ಕಾಪಾಡ್ಕೊಂಡು ಬಂದಿದ್ದೀವಿ ನಾವೆಲ್ಲರೂ ಕೂಡ. ಇನ್ನು ಮನೆಗೆ ಬಂದು 2 ದಿನನೂ ಆಗಿಲ್ಲ, ಕಾಲಿಟ್ಟಾವಾಗಿನಿಂದ ಒಂದಲ್ಲ ಒಂದು ರಾಮಾಯಣ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಅವಳು ಈ ಮನೆಯಲ್ಲಿ ಇರಲೇಬಾರ್ದು ಅಂತ ನಿರ್ಮಲ ಹೇಳಿದ ತಕ್ಷಣ ಅಜ್ಜಿ ಮಾತ್ರ ತುಂಬಾನೇ ಕೋಪ ಮಾಡಿಕೊಂಡು, ನೋಡ್ ನಿರ್ಮಲ, ಇನ್ನು ಒಂದೇ ಒಂದು ಮಾತು ಏನಾದ್ರೂ ಅವಳ ಬಗ್ಗೆ ಮಾತಾಡದಿದ್ರೆ ನಾನು ಮಾತ್ರ ಸುಮ್ಮನಿರಲ್ಲ, ನೀನು ನನ್ನ ಸೊಸೆ, ನಾನು ನಿನ್ನ ಅತ್ತೆ ಅನ್ನೋದನ್ನ ಮರಿಬೇಡ, ಇದು ನನ್ನ ಮನೆ, ನಾನು ಹೇಳ್ದಾಗೆ ಕೇಳಿಕೊಂಡು ಇದ್ದಿರಬೇಕು ಅಷ್ಟೇ ನೀನು ಅಂತ ಈ ಕಡೆ ಅಜ್ಜಿ ಕೋಪ ಮಾಡ್ಕೊಂಡು ಹೇಳಿದ ತಕ್ಷಣ, ಆಯ್ತು ಅತ್ತೆ, ನನ್ನ ಮಾತನ್ನ ಮೀರ್ಬಿಟ್ಟು ಅವಳನ್ನ ಮನೆ ಒಳಗಡೆ ತುಂಬಿಸ್ಕೊಂತೀರಲ್ವಾ, ತುಂಬಿಸ್ಕೊಳ್ಳಿ, ಇನ್ನು ಒಂದೇ ಒಂದು ಏನಾದ್ರೂ ಅವಳಿಂದ ಅವಾಂತರ ಆಗಬೇಕು, ಆಗ ನಾನು ಮಾತಾಡ್ತೀನಿ ಅಂತ ನಿರ್ಮಲ ಕೋಪ ಮಾಡ್ಕೊಂಡು ಅಲ್ಲಿಂದ ಹೊರಟೋಗ್ಬಿಡ್ತಾರೆ. ಏನು ಅರ್ಜುನ್ ಮುಖ ಮುಖ ನೋಡ್ತಾ ಇದೆಯಲ್ವಾ, ಅವಳನ್ನ ಒಳಗಡೆ ಕರ್ಕೊಂಡು ಬಾರಪ್ಪ ಅಂತ ಅಜ್ಜಿ ಹೇಳಿದ ತಕ್ಷಣ ಆಗ ಅರ್ಜುನ್ ಭಾರ್ಗವಿನ ಕರ್ಕೊಂಡು ಮನೆ ಒಳಗಡೆ ಬರ್ತಾನೆ. ಇನ್ನ ಒಂದ್ ಕಡೆ ರಿತು ಮಾತ್ರ ಹಾಗೆ ರೌಡಿಗೇನೆ ದುಡ್ಡು ಕೊಡಕ್ಕಂತ ಬಂದಿರ್ತಾನೆ. ಮೇಡಮ್ ಹೇಳ್ದಷ್ಟು ದುಡ್ಡು ತಗೋ ಬಂದಿದ್ದೀರಾ ತಾನೇ ಅಂತ ಈ ಕಡೆ ರೌಡಿ ಹೇಳ್ತಿರ್ಬೇಕಾದ್ರೆ, ಏ ಏನು ಆಗಿದೆ ನಿನಗೆ, ನೀನು ಕೇಳ್ದವಾಗಲ್ಲ ನಾನು ಎಷ್ಟೊಂದು ದುಡ್ಡು ಕೊಟ್ಟಿದ್ದೀನಿ, ಅದು ಅಲ್ಲದೆ ನಾನು ಸಂಧ್ಯನ ಖಾಲಿ ಮರ್ಡರ್ ಮಾಡ ಅಂತ ಹೇಳಿರೋದು, ನೀನು ಯಾಕೋ ಅಷ್ಟೊಂದು ಕೆಟ್ಟದಾಗಿ ಅವಳನ್ನ ಸಾಯಿಸ್ಬಿಟ್ಟಿದ್ಯಾ ಅಂತ ಈ ಕಡೆ ರಿತು ಹೇಳ್ತಿರ್ಬೇಕಾದ್ರೆ, ಏನು ಮೇಡಮ್ ನಿನಗೆ ಹೇಗೆ ಬೇಕಾದ್ರೂ ಸಾಯಿಸುವಂತ ಹೇಳಿದ್ ನೀವೇ ತಾನೇ, ಇದ್ರ ಬಗ್ಗೆ ನೀವೇನನ್ನು ಕೂಡ ಯೋಚನೆ ಮಾಡಬೇಡಿ ಅಂತ ರೌಡಿ ಹೇಳ್ತಿರ್ಬೇಕಾದ್ರೆ, ನೀನು ಮಾಡಿರುವ ಕೆಲಸದಿಂದ ಇವಾಗ ಕೇಸು ಮತ್ತೆ ಮುಂದುವರಿತದೆ, ಇದರಿಂದ ನಮಗೇನೆ ತಾನೇ ತಲೆನೋವು ಅಂತ ರಿತು ಹೇಳ್ತಿರ್ಬೇಕಾದ್ರೆ, ಮೇಡಮ್ ಕಾಲ್ ಕಾಲಕ್ಕೆ ನೀವು ಇದೇ ಥರ ದುಡ್ಡು ಕೊಡ್ತಾ ಹೋದರೆ ನಿಮ್ಗೇನೂ ಕೂಡ ತಲೆನೋವೇ ಆಗಲ್ಲ ಮೇಡಮ್, ಒಂದು 4 ದಿನ ಕೇಸ್ನ ನಡೆಸ್ತಾರೆ, ಅದಾದ ನಂತರ ಮುಚ್ಚೋಗ್ಬಿಡುತ್ತೆ ಅಂತ ರೌಡಿ ಹೇಳ್ತಿರ್ಬೇಕಾದ್ರೆ, ಏನೋ ಮಾತಾಡ್ತಿದ್ಯಾ, ನನ್ನ ಮಾವ ಯಾರು ಅಂತ ಗೊತ್ತು ತಾನೇ, ಶಕ್ತಿ ಪ್ರಸಾದ್ ನೋಡು, ನೀನು ಅವ್ರ ಮುಂದೆ ಏನಾದರೂ ನಿನ್ನ ಹೆಸರು ಹೇಳದಿದ್ರೆ ಅಷ್ಟೇ ಮುಗೀತು ನಿನ್ನ ಕತೆ ಅಂತ ರೌಡಿಗೆ ರಿತು ಹೇಳ್ಬಿಡ್ತಾಳೆ. ಆಗ ಅವನು ಹೇಳ್ಬಿಡ್ತಾನೆ, ಮೇಡಮ್ ನಮ್ಮ ಮಾವನ ಮನೇನೂ ಕೂಡ ಪೊಲೀಸ್ ಸ್ಟೇಷನ್, ಅಲ್ಲಿ ಹೋಗ್ಬಿಟ್ಟು ನಾನೇನಾದ್ರೂ ಸತ್ಯ ಹೇಳದಿದ್ರೆ ನಿಮ್ಮ ಮಾವ, ನೀವು, ನಿಮ್ಮ ಅಜ್ಜ ಎಲ್ಲರನ್ನೂ ಕೂಡ ಪರ್ಮನೆಂಟ್ ಆಗಿ ಜೈಲಲ್ಲಿ ಇರೋ ಹಾಗೇನೆ ಆಗೋಗ್ಬಿಡುತ್ತೆ, ಹುಷಾರ್ ಮೇಡಮ್, ಕಾಲ್ ಕಾಲಕ್ಕೆ ನಾನು ಹೇಳ್ದಷ್ಟು, ಇದ್ರ ಮಾವ ಬೇರೆ ಶಕ್ತಿ ಪ್ರಸಾದ್ ಅಂತ ಹೇಳ್ತಾ ಇದ್ದೀರಲ್ವಾ, ಹಾಗಾಗಿ ಇನ್ನೂ ಸ್ವಲ್ಪ ಜಾಸ್ತಿನೇ ಡಿಮಾಂಡ್ ಮಾಡ್ತಾ ಹೋಗ್ತೀನಿ, ನಾ ಹೇಳ್ದಿರೋಷ್ಟು ದುಡ್ಡನ್ನು ಬೇಗ ಬೇಗನೆ ಇದೇ ಥರ ತಂದು ಕೊಡ್ತಾ ಹೋಗಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ಬಿಡ್ತಾನೆ. ಈ ಕಡೆ ರಿತು ಮಾತ್ರ ತುಂಬಾನೇ ಕೋಪ ಮಾಡ್ಕೊತಾಳೆ. ಇನ್ನ ಒಂದ್ ಕಡೆ ಅರ್ಜುನ್ ಮಾತ್ರ ಬೇಜಾರ ಮಾಡ್ಕೊಂಡು ಒಂದ್ ಕಡೆ ನಿಂತ್ಕೊಂಡಿರ್ಬೇಕಾದ್ರೆ ಆಗ ಅಲ್ಲಿಗೆನೆ ಜಯಂತ್ ಬಂದ್ಬಿಡ್ತಾರೆ. ಯಾಕಪ್ಪ ಅರ್ಜುನ್ ಏನಾಯ್ತು, ಯಾಕಿದ್ರ ಡಲ್ ಆಗಿ ನಿಂತ್ಕೊಂಡಿದ್ಯಾ ಅಂತ ಕೇಳ್ಬಿಡ್ತಾರೆ. ಇನ್ನೇನ್ ಮಾಡ್ಲಿ ಚಿಕ್ಕು, ಅಲ್ಲ ಮನೆಯವರು ಇಷ್ಟೊಂದೆಲ್ಲ ಅವಮಾನ ಆಗ್ತಾ ಇದ್ರು ಕೂಡ ನನ್ನ ಹೆಂಡತಿಗೆ ನನ್ಗೆ ಅದನ್ನಂತೂ ತಡೆಯೋಕ್ಕೇನೆ ಆಗ್ಲೇನೆ ಇಲ್ಲ. ಆದರೆ ಈ ಮನೆಯವ್ರೂ ಕೂಡ ಅವ್ರ ಭಾವನೆಗಳಿಗೆ ಒಂದು ಸ್ವಲ್ಪನೂ ಕೂಡ ಬೆಲೆನೂ ಕೂಡ ಕೊಡ್ತಾ ಇಲ್ಲ. ಈ ಅವಮಾನ ತಾಳಕ್ಕಾಗದೆ ಎಲ್ಲೂ ನನ್ನನ್ನು ಬಿಟ್ಬಿಟ್ಟು ಹೋಗ್ಬಿಡ್ತಾರೇನೋ ಅಂದ್ಕೊಂಡ್ಬಿಟ್ಟಿದ್ದೆ. ಆದರೆ ದೇವರು ದೊಡ್ಡವನು, ಮತ್ತೆ ಅವರು ಈ ಮನೆಗೇನೆ ಬಂದ್ಬಿಟ್ಟಿದ್ದಾರೆ ಅಂತ ಅರ್ಜುನ್ ಹೇಳ್ತಿರ್ಬೇಕಾದ್ರೆ, ಇಲ್ಲ ಚಿಕ್ಕು, ನಾನು ಇದನ್ನು ಹೀಗೇನೆ ಬಿಡಲ್ಲ, ಮನೆಯವರನ್ನ ಹೇಗಾದ್ರೂ ಮಾಡಿ ಒಪ್ಪಿಸ್ಬಿಟ್ಟು ನಮ್ಮ ಭಾರ್ಗವಿಗೇನೆ ಸಿಗಬೇಕಾಗಿರುವ ಗೌರವ ಪ್ರೀತಿನ ನಾನು ಈ ಮನೆಯಲ್ಲಿ ಸಿಗೋ ಹಾಗೆ ನಾನು ಮಾಡೇ ಮಾಡ್ತೀನಿ, ಇದರದಕ್ಕೆ ನನ್ನ ಸ್ವಾಭಿಮಾನ ನಾನು ಎಲ್ಲದನ್ನು ಕೂಡ ಸೈಡ್ಗೆ ಇಟ್ಟು ಬಿಡ್ತೀನಿ ಅಂತ ಅರ್ಜುನ್ ಹೇಳ್ತಿರ್ಬೇಕಾದ್ರೆ, ಅರ್ಜುನ್ ಈ ಮನೆಯಲ್ಲಿ ಇರೋರು ಬಂಡೆಕಲ್ಗಳಪ್ಪ, ಅವರಿಗೆ ಎಷ್ಟೇ ನೀನು ಕೂಗೋದಿದ್ರು ಕೂಡ ಕೇಳಿಸಲ್ಲ. ಇನ್ನು ಅಣ್ಣನು ಹಿಟ್ಲರ್ ಆಡ್ದಂಗೆನೆ ಆಡ್ಬಿಡ್ತಾನೆ. 25 ವರ್ಷದಿಂದನೂ ಕೂಡ ಬದಲಾಗುತ್ತೆ ಅಂತ ನಾವು ಕೂಡ ಕಾಯ್ಕೊಂಡು ಬಂದಿದ್ದೀವಿ, ಆದರೆ ಏನೂ ಬದಲಾಗಿಲ್ಲ. ಇವ್ರನ್ನೆಲ್ಲ ಬದಲು ಮಾಡಬೇಕು ಅಂತಂದರೆ ಭಾರ್ಗವಿನೇ ಸರಿಯಾಗಿರೋ ವ್ಯಕ್ತಿ. ಹಾಗಾಗಿ ಅವಳು ಅವಮಾನ ಮಾಡಿಕೊಂಡು ಎಲ್ಲಾದ್ರೂ ಕೂಡ ಹಿಂದೆಟ್ಟು ಹಾಕ್ತಾಳೋ ಅನ್ನೋದನ್ನೇ ನನಗೆ ಭಯ ಆಗ್ತಾ ಇದೆ ಅಂತ ಈ ಕಡೆ ಜಯಂತ್ ಮತ್ತೆ ಅರ್ಜುನ್ ಮಾತಾಡ್ತಾ ಇರ್ತಾರೆ. ಇನ್ನ ಒಂದ್ ಕಡೆ ಬೃಂದ ಮಾತ್ರ ಹೆಂಗಸರನ್ನೇ ಮೀಟ್ ಮಾಡಿ ಅವರಿಗೆ ದುಡ್ಡು ಕೊಡಕ್ಕಂತ ಬಂದಿರ್ತಾಳೆ. ಏನ್ ಮೇಡಮ್ ಎಷ್ಟು ಹೊತ್ತು ಕಾಯಿಸೋದು ಅಂತ ಹೆಂಗಸರು ಹೇಳ್ತಿರ್ಬೇಕಾದ್ರೆ, ಯಾಕೆ ನೀವು ಹೇಳಿರೋದನ್ನ ತಗೋಬರೋದು ಬೇಡವಾ ಅಂತ ಬೃಂದ ಕೇಳ್ಬಿಡ್ತಾಳೆ. ಹೇಗಿತ್ತು ಮೇಡಮ್ ನಮ್ಮ ಪರ್ಫಾರ್ಮೆನ್ಸು ಅಂತ ಈ ಕಡೆ ಹೆಂಗಸರು ಕೇಳ್ತಿರ್ಬೇಕಾದ್ರೆ, ಸೂಪರ್ ಆಗಿನೇ ಪರ್ಫಾರ್ಮ್ ಮಾಡಿದ್ದೀರಾ ಅಲ್ಲ, ಅವಮಾನ ಮಾಡೋದಂತಂದ್ರೆ ನಾನು ಟೊಮೆಟೊನೋ ಮೊಟ್ಟೆನೋ ಅವಳ ಮೇಲೇನೆ ಎಸೆದ್ಬಿಟ್ಟು ಅವಮಾನ ಮಾಡ್ತೀರಂತಂದ್ರೆ ಈ ಥರ ಮಸಿ ಉದ್ಬಿಟ್ಟು ಅವಮಾನ ಮಾಡ್ತೀರಂತ ಅಂದ್ಕೊಂಡೇ ಇರಲಿಲ್ಲ ಅಂತ ಬೃಂದ ಹೇಳ್ತಿರ್ಬೇಕಾದ್ರೆ, ನಾವು ಹಾಗೆ ಮೇಡಮ್ ಅವಮಾನ ಮಾಡಬೇಕು ಅಂತ ನಾವು ಅವಳಿಗೆ ಯಾವ ಥರ ಅವಮಾನ ಮಾಡಿದೀವಿ ನೋಡಿ, ಇನ್ನು ಮುಂದೆ ಅವಳು ಯಾವುದೇ ಕಾರಣಕ್ಕೂ ನಿಮ್ಮ ತಂಟೆಗೂ ಕೂಡ ಬರಲ್ಲ, ಮನೆ ಮೂಲೆಯಲ್ಲೇ ಬಿದ್ದಿರ್ತಾಳೆ, ನೋಡ್ತಾ ಇರಿ ಅಂತ ಆ ಹೆಂಗಸರು ಹೇಳ್ತಾ ಇರ್ತಾರೆ. ತಗೊಳ್ಳಿ, ನೀವು ಹೇಳಿರೋಕ್ಕಿಂತ ಜಾಸ್ತಿನೇ ಅಮೌಂಟ್ ಇದೆ ಅಂತ ಬೃಂದ ಅವರಿಗೆ ದುಡ್ಡು ಕೊಟ್ಟಿದ ತಕ್ಷಣ, ಮೇಡಮ್ ಇನ್ನೇ ಇದೇ ಥರ ಯಾವುದಾದ್ರೂ ಅವಮಾನನೋ ಅಥವಾ ಗಲಭೆ ಎಬ್ಸೋಕೆ ಏನಾದ್ರೂ ಇದ್ದಿದ್ರೆ ನಮಗೇನೆ ಕೊಟ್ಬಿಡಿ ಮೇಡಮ್ ಡೀಲನ್ನು, ಹಾಗೆ ಯಾರಾದ್ರೂ ನೋಡಿಬಿಟ್ರೆ ಕಷ್ಟ ಆಗುತ್ತೆ, ನಾವಿನ್ನ ಬರ್ತೀವಿ ಅಂತ ಹೇಳ್ಕೊಂಡು ಅಲ್ಲಿಂದ ಹೊರಟೋಗ್ಬಿಡ್ತಾರೆ. ನೋಡ್ದೇನೆ ಭಾರ್ಗವಿ, ನಿನ್ನ ಮುಖಕ್ಕೆ ಮಸಿ ಮೆತ್ತಿರೋದಂತೂ ನನಗಂತೂ ತುಂಬಾ ಖುಷಿ ಆಯಿತು. ಇದೇ ಥರ ಅವಮಾನ ಮಾಡಿಬಿಟ್ಟು ಹಾಗೆ ಅರ್ಜುನ್ ಜೀವನದಿಂದ ನಿನ್ನನ್ನು ಪರ್ಮನೆಂಟ್ ಆಗಿ ಈ ಮನೆಯಿಂದ ಒದ್ದು ಓಡಿಸ್ತೀನಿ, ನೋಡ್ತಾ ಇರು ಅಂತ ಬೃಂದ ತನಗೆ ತಾನೇ ಮಾತಾಡ್ಕೊಂಡು ನಗ್ತಾ ಇರ್ತಾಳೆ. ಈ ಕಡೆ ಬೃಂದ ಹಾಗೆ ಮನೆಗೆ ಬಂದಿದ ತಕ್ಷಣ ನಿರ್ಮಲಾ ಮಾತ್ರ ಟೆನ್ಷನ್ ಮಾಡಿಕೊಂಡು, ಏನಿದು ಇಷ್ಟೆಲ್ಲ ಅವಮಾನ ಆದ್ರೂ ಕೂಡ ಮನೆ ಬಿಟ್ಟು ಹೋಗ್ತಾಳಂತ ಅನ್ಕೊಂಡಿದ್ರೆ ಇವಳು ಮಾತ್ರ ದರಿದ್ರ ಥರ ಇದೇ ಮನೆಗೇನೆ ಮತ್ತೆ ಒಕ್ಕರ್ಸ್ಕೊಂಡು ಬಿಟ್ಟಿದ್ದಾಳಲ್ಲ ಅಂತ ನಿರ್ಮಲಾ ಹೇಳ್ತಿರ್ಬೇಕಾದ್ರೆ, ಅತ್ತೆ ಇಷ್ಟೊಂದು ಅವಮಾನ ಆಗಿದೆಯಲ್ವಾ, 90% ಅವಳಂತೂ ಕುಗ್ಗು ಹೋಗ್ಬಿಟ್ಟಿದ್ದಾಳೆ ಅತ್ತೆ, ಇನ್ನು ಮುಂದೆ ಅವಳು ಯಾವುದೇ ಕಾರಣಕ್ಕೂ ಈ ಕೇಸು ಅದು ಇದು ಅಂತ ಹೋಗೋದೇ ಇಲ್ಲ, ಅದು ಅಲ್ಲದೆ ಮಾವ ಹಾಕಿರೋ ಕಂಡೀಷನ್ ಬೇರೆ ಅವಳಿಗೆ ನೀವು ಇನ್ನೊಮ್ಮೆ ಹೇಳಬೇಕು, ಹಾಗಾಗಿ ಅವಳು ಇನ್ನ ಕೇಸ್ ಗೀಸ್ ಅಂತ ಹೋಗೋದೇ ಇಲ್ಲ ಅಂತ ಬೃಂದ ಹೇಳ್ತಿರ್ಬೇಕಾದ್ರೆ, ಅಂದರೆ ನಿನ್ನ ಮಾತಿನ ಪ್ರಕಾರ ಏನು ಇವಾಗ ಏನು ಮಾಡಬೇಕು ಅಂತ ಅನ್ಕೊಂಡಿದ್ಯಾ ಅಂತ ಕೇಳ್ಬಿಡ್ತಾರೆ. ಏನಿಲ್ಲ ಅತ್ತೆ, ಅವಳನ್ನ ಪರ್ಮನೆಂಟ್ ಆಗಿ ಈ ಕೇಸಿಗೆ ತಲೆಗೆನೆ ಹಾಕ್ದೇನೆ ಅವಳು ಮೂಲೆಯಲ್ಲಿ ಬಿದ್ದಿರೋ ಹಾಗೆ ಮಾಡಬೇಕು ಅಂತ ಬೃಂದ ಹೇಳಿದ ತಕ್ಷಣ ಅವಳು ಅದಕ್ಕೆ ಒಪ್ಕೊಂತಾಳ ಅಂತ ಕೇಳ್ಬಿಡ್ತಾರೆ ನಿರ್ಮಲಾ. ಒಪ್ಕೊಳ್ಳೇಬೇಕು ಅತ್ತೆ, ಯಾಕಂತಂದರೆ ನಮ್ಮ ಅಪ್ಪನೇ ಇಲ್ವಾ, ಒಂದ್ಸರಿ ಮಾತು ಕೊಟ್ಟರ ಮೇಲೆ ಇವಾಗ 25 ವರ್ಷದಿಂದ ಮನೇಲೇನೆ ಬಿದ್ದಿದ್ದಾರಲ್ವಾ, ಹಾಗಾಗಿ ಇವಳನ್ನು ಕೂಡ ಅದೇ ಅಪ್ಪನ ಮಗಳಲ್ವಾ, ಒಂದ್ಸರಿ ಮಾತು ಕೊಟ್ಟರೆ ಮುಗೀತು, ಅದ್ರ ಬಗ್ಗೆ ನೀವೇನನ್ನು ಕೂಡ ಯೋಚನೆ ಮಾಡ್ಕೋಬೇಡಿ, ಅವಳಿಗೆ ಅವಮಾನ ಆಗಿದೆಯಲ್ವಾ ಅದಕ್ಕೆ ಖುಷಿ ಪಡಿ ಅಂತ ನಿರ್ಮಲಾಗೆ ಹೇಳ್ತಾಳೆ ಬೃಂದ.
ಇನ್ನು ಒಂದು ಕಡೆ ಭಾರ್ಗವಿ ಹಾಗೆ ದೇವ್ರ ಮನೆ ಹತ್ರ ಬಂದು ನಿಂತ್ಕೊಂಡಿರ್ಬೇಕಾದ್ರೆ ಆಗ ಅಲ್ಲಿಗೆ ಅಜ್ಜಿ ಬಂದ್ಬಿಡ್ತಾರೆ. ನೋಡಮ್ಮ ಭಾರ್ಗವಿ, ನಿನಗಾಗಿರೋದು ಅವಮಾನ ಅಲ್ಲ, ನೀನು ಅದನ್ನ ಯಾವುದೇ ಕಾರಣಕ್ಕೂ ಅವಮಾನ ಅಂತಾನೆ ಅನ್ಕೋಬೇಡ. ಅವಮಾನ ಆಗಿರೋ ಕಡೆನೇ ಸನ್ಮಾನ ಆಗೋದಲ್ವಾ, ಹಾಗಾಗಿ ನೀನು ಮುಂದಿನ ಕಾರ್ಯದ ಬಗ್ಗೆನೇ ಯೋಚನೆ ಮಾಡಮ್ಮ ಅಂತ ಹೇಳ್ಬಿಡ್ತಾರೆ. ಹ್ಞೂ ಅಜ್ಜಿ, ಸಂಧ್ಯನಿಗೆ ನ್ಯಾಯ ಸಿಗೋ ತನಕ ನಾನು ಮಾತ್ರ ಯಾವುದೇ ಕಾರಣಕ್ಕೂ ಈ ಮನೆ ಬಿಟ್ಟು ಹೋಗಲ್ಲ ಅಂತ ಭಾರ್ಗವಿ ಹೇಳ್ಬಿಡ್ತಾಳೆ. ಅಂದರೆ ನಿನ್ನ ಮಾತಿನ ಅರ್ಥ ಏನಮ್ಮ, ಇವಾಗ ಕೋರ್ಟ್ಗೂ ಹೋಗಬಾರ್ದು ಅಂತ ಅವರೆಲ್ಲ ಕಂಡೀಷನ್ ಹಾಕ್ಬಿಟ್ಟಿದ್ದಾರೆ, ಇನ್ನು ನೀನು ಮುಂದೆ ಏನು ಮಾಡಬೇಕು ಅಂತ ಅನ್ಕೊಂಡಿದ್ಯಾ ಅಂತ ಅಜ್ಜಿ ಕೇಳ್ತಿರ್ಬೇಕಾದ್ರೆ ಕಾಲಾಯಿ ತಸ್ಮೈ ನಮ ಅಂತ ಹೇಳಲ್ವಾ ಅಜ್ಜಿ, ಹಾಗೆ ಕಾಲನು ಕೂಡ ಎಲ್ಲದಕ್ಕೂ ಕೂಡ ಉತ್ತರ ಕೊಟ್ಬಿಡುತ್ತೆ. ಆದರೆ ನಾನು ಮಾತ್ರ ಈ ಕೇಸನ್ನ ಇಷ್ಟಕ್ಕೇ ಬಿಡಲ್ಲ ಅಜ್ಜಿ, ನನ್ನ ಮನಸ್ಸಲ್ಲಿ ಹಲವಾರು ಪ್ರಶ್ನೆಗಳಿದೆ, ಆ ಪ್ರಶ್ನೆಗೆಲ್ಲ ನಾನು ಉತ್ತರನ ಕಂಡ್ಕೊಂಡೇ ಕಂಡ್ಕೊತೀನಿ ಅಂತ ಹೇಳಿಬಿಟ್ಟು ಅಲ್ಲಿಂದ ಹೊಟ್ಟೋಗ್ಬಿಡ್ತಾಳೆ ಭಾರ್ಗವಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. Thank you.